ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಕೆಲವರು ಈ ದುಡ್ಡಿನ ಆಸೆಗಾಗಿ ನಮ್ಮೆಲ್ಲರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಈ ದುಷ್ಟರು ಈಗ ನಾವೆಲ್ಲರೂ ಇಷ್ಟಪಟ್ಟು ತಿನ್ನೋ ಐಸ್ ಕ್ರೀಮ್ ಅನ್ನ ಕೂಡ ಬಿಟ್ಟಿಲ್ಲ. ಐಸ್ ಕ್ರೀಮ್ಗೂ ಕೂಡ ವಿಷ ಬೆರೆಸ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಸ್ಥಳೀಯ ಐಸ್ ಕ್ರೀಮ್ ಹಾಗೂ ಐಸ್ ಕ್ಯಾಂಡಿಗಳನ್ನ ತಿನ್ನೋ ಮುಂಚೆ ಆದಷ್ಟು ಎಚ್ಚರವಾಗಿರಿ, ಹುಷಾರಾಗಿರಿ. ಯಾಕೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲದೆ ವಿಷ ನಿಮ್ಮ ದೇಹ ಸೇರ್ತಾ ಇದೆ. ಈ ಐಸ್ ಕ್ರೀಮ್ಗಳಲ್ಲಿ ಕಳಪೆ ಗುಣಮಟ್ಟದ ಪದಾರ್ಥಗಳು ಹಾಗೂ ಮನುಷ್ಯನ ಆರೋಗ್ಯಕ್ಕೆ ಮಾರಕ ಆಗುವಂತಹ ಪದಾರ್ಥಗಳನ್ನ ಸೇರಿಸ್ತಾ ಇದ್ದಾರೆ ಅನ್ನೋ ಶಾಕಿಂಗ್ ಸುದ್ದಿ ಬರ್ತಾ ಇದೆ. ಇದನ್ನ ಹೇಳ್ತಾ ಇರೋದು ಬೇರ್ಯಾರು ಅಲ್ಲ, ಆಹಾರ ಸುರಕ್ಷತೆ ಮತ್ತು ಎಫ್ ಡಿ ಎ ಅಧಿಕಾರಿಗಳು. ಇನ್ನು ಈ ಐಸ್ ಕ್ರೀಮ್ಗಳಲ್ಲಿ ಯಾವ ಪದಾರ್ಥಗಳನ್ನ ಬಳಸ್ತಾರೆ ಅಂತ ಗೊತ್ತಾದ್ರೆ ನಿಮ್ಗೆ ನಿಜಕ್ಕೂ ಶಾಕ್ ಆಗುತ್ತೆ. ಹಾಗಾದ್ರೆ ಏನನ್ನ ಬಳಸ್ತಾರೆ ಅದನ್ನು ಕೂಡ ನೋಡೋಣ. ಅಂದಹಾಗೆ ಎಫ್ ಡಿ ಎ ಅಧಿಕಾರಿಗಳು ಸತತ ಎರಡು ದಿನಗಳ ಕಾಲ ಕೆಲವೊಂದು ಕಡೆಗಳಲ್ಲಿ ಪರಿಶೀಲನೆಯನ್ನ ನಡೆಸಿದ್ರು. ಆಗ ಐಸ್ ಕ್ರೀಮ್ಗಳಲ್ಲಿ ಡಿಟರ್ಜೆಂಟ್ ಪುಡಿ ಹಾಗೂ ಮೂಳೆಗಳನ್ನ ದುರ್ಬಲಗೊಳಿಸುವಂತಹ, ಅಂದ್ರೆ ಮೂಳೆಗಳನ್ನ ವೀಕ್ ಮಾಡುವ ಫಾಸ್ಫರಿಕ್ ಆಮ್ಲವನ್ನ ತಂಪು ಪಾನೀಯಗಳಲ್ಲಿ ಮತ್ತೆ ಐಸ್ ಕ್ರೀಮ್ಗಳಲ್ಲಿ ಬಳಸ್ತಾ ಇದ್ದಾರೆ ಅನ್ನೋ ಶಾಕಿಂಗ್ ಸುದ್ದಿ ಗೊತ್ತಾಗಿದೆ. ಇಷ್ಟೇ ಅಲ್ಲ, ಡಿಟರ್ಜೆಂಟ್ ಯೂರಿಯಾ ಪಿಷ್ಟಾದಿಂದ ತಯಾರಿಸಿದ ಹಾಲನ್ನ ಬಳಸ್ತಾರಂತೆ. ಇನ್ನು ಸಕ್ಕರೆಯ ಬದಲು ರುಚಿ ಮತ್ತೆ ಬಣ್ಣವನ್ನ ಹೆಚ್ಚಿಸೋದಕ್ಕೆ ಸ್ಯಾಕ್ರಿನ್, ಅದೇ ರೀತಿಯಾಗಿ ಕೆಲವೊಂದು ಬಳಕೆ ಮಾಡುವುದಕ್ಕೆ ಅನುಮತಿ ಇಲ್ಲದ, ಪರ್ಮಿಷನ್ ಇಲ್ಲದ ಬಣ್ಣಗಳನ್ನ ಬಳಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಇಷ್ಟೇ ಅಲ್ಲ, ಈ ದುಷ್ಟರು ಕುಡಿಯೋದಕ್ಕೆ ಯೋಗ್ಯ ಅಲ್ಲದ ಕಲುಷಿತ ನೀರನ್ನ ಕೂಡ ಐಸ್ ಕ್ರೀಮ್ ಮಾಡೋದಕ್ಕೆ ಬಳಸ್ತಾ ಇದ್ರು ಅನ್ನೋ ಶಾಕಿಂಗ್ ಸುದ್ದಿಯನ್ನ ಎಫ್ ಡಿ ಎ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಅಧಿಕಾರಿಗಳು ಇನ್ನೂರ ಇಪ್ಪತ್ತು ಅಂಗಡಿಗಳ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದ್ರು. ಇದ್ರಲ್ಲಿ ಶಾಕಿಂಗ್ ಸುದ್ದಿ ಏನಪ್ಪಾ ಅಂದ್ರೆ ಎಪ್ಪತ್ತೇಳು ಶಾಪ್ಗಳಲ್ಲಿ ನಿಯಮ ಉಲ್ಲಂಘನೆ ಮಾಡಿದ್ದು ಗೊತ್ತಾಗಿದೆ. ಇವರಿಗೆ ಅಧಿಕಾರಿಗಳು ಈಗ ದಂಡವನ್ನ ಹಾಕಿದ್ದಾರೆ, ಕೊನೆಯ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಐಸ್ ಕ್ರೀಮ್ ಶಾಪ್ಗಳು ಮಾತ್ರ ಅಲ್ಲ, ಕೆಲ ರೆಸ್ಟೋರೆಂಟ್ಗಳು, ಹೋಟೆಲ್ಗಳಲ್ಲೂ ಕೂಡ ಎಫ್ ಡಿ ಎ ಅಧಿಕಾರಿಗಳು ತಪಾಸಣೆ ನಡೆಸಿದ್ರು. ಅಲ್ಲೂ ಕೂಡ ಕೆಲವರಿಗೆ ದಂಡವನ್ನ ವಿಧಿಸಿದ್ದಾರೆ. ಇನ್ನು ಸಾಮಾನ್ಯವಾಗಿ ಐಸ್ ಕ್ರೀಮ್ಗಳನ್ನ ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ. ಅದರಲ್ಲೂ ಸಮ್ಮರ್ನಲ್ಲಿ ಸಿಕ್ಕಾಪಟ್ಟೆ ತಿಂತಾರೆ. ಇನ್ನು ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹೆಚ್ಚಿನ ಪ್ರಮಾಣದಲ್ಲಿ ಈ ಬೇಸಿಗೆಯಲ್ಲೇ ಐಸ್ ಕ್ರೀಮ್ಗಳನ್ನ ತಿಂತಾರೆ. ಹೀಗಾಗಿ ನೀವು ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕು, ಎಚ್ಚರವಾಗಿರ್ಬೇಕು. ದಯವಿಟ್ಟು ಒಳ್ಳೆ ಕ್ವಾಲಿಟಿಯ ಐಸ್ ಕ್ರೀಮನ್ನು ತಿನ್ನಿ. ರೇಟ್ ಕಡಿಮೆ ಅಂತ ಹೇಳಿ ಸಿಕ್ಕ ಸಿಕ್ಕಲೆಲ್ಲ ಐಸ್ ಕ್ರೀಮನ್ನು ತಿನ್ನೋದಕ್ಕೆ ಹೋಗ್ಬಿಡಿ. ಆದಷ್ಟು ಎಚ್ಚರದಿಂದ ಇರಿ. ವೀಕ್ಷಕರೇ, ಈ ವಿಚಾರ ಎಲ್ಲರಿಗೂ ಗೊತ್ತಾಗಬೇಕು. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಮತ್ತೊಂದು ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.